ಆಯ್ತು, ಸಾಕು ಸರ್, ಪ್ಲೀಸ್ ಕೂತ್ಕೊಳ್ಳಿ ನೀವೆಲ್ಲ. ಉಳು ನೀವು ಕೂತ್ಕೋಬೇಕಲ್ಲ ಸರ್. ಇಲ್ಲಿ ಬನ್ನಿ ನೀವು, ಮುನ್ರಾಜ್ ಅವರು ನೀವೆಲ್ಲ ಕೂತ್ಕೊಳ್ಳಿ. ಸುರೇಶ್ ಅವ್ರ ಮುಂದೆ ಕೂತ್ಕೊಳ್ಳಿ. ಈಗ ಗೋಪಿ ಅವರು ಜೆರಾಕ್ಸ್ ಮಾಡ್ಕೊಂಡ್ ಬಂದ್ರಲ್ಲ, ಡಾಕ್ಯುಮೆಂಟ್ಸ್ ಪ್ಲೀಸ್. ಜೆರಾಕ್ಸ್ ಮಾಡ್ಕೊಂಡ್ ಬಂದಿದ್ದು ಗೋಪಿ ಅವರು, ಗೋಪಿ ಅವರು ತಂದಿದ್ದು. ಹಾ, ಬನ್ನಿ ಪ್ಲೀಸ್. ಕರ್ನಾಟಕದ ಸಮಸ್ತ ಮಾದಿಗ ಸಮುದಾಯದ ಎಲ್ಲ ನನ್ನ ಹೋರಾಟಗಾರ ಬಂಧುಗಳೇ, ಅಲ್ಲಲ್ಲಿ ಮಾತಾಡ್ಬೇಡ್ರಿ, ಸೆಂಟ್ರಲ್ಲಿ ಕೂತ್ಕೊಳ್ಳಿ. ಸರ್, ನೀವು ಡಿಸ್ಟರ್ಬ್ ಮಾಡ್ರೆ ಅವ್ರು ಮಾತಾಡ್ತಾರೆ, ದಯವಿಟ್ಟು ಅಲ್ಲಿ ನಮ್ಮ ಜನಕ್ಕೆ ತೊಂದರೆ ಮಾಡಬೇಡಿ. ನಾವು ಶಾಂತಿಯಿಂದ ನಡ್ಕತೀವಿ. ಎಲ್ಲ ನನ್ನ ಮಾದಿಗ ಸಮುದಾಯದ ಬಂಧುಗಳ ಪರವಾಗಿ ಸರ್ಕಾರದ ವತಿಯಿಂದ ನಮ್ಮ ಮೂವತ್ತೈದು ವರ್ಷಗಳ ನೋವನ್ನ ಆಲಿಸೋದಕ್ಕೆ ಮತ್ತೆ ಇವತ್ತು ಸಾಯಂಕಾಲ ನಡೆಯುವಂತ ಕ್ಯಾಬಿನೆಟ್ ನಲ್ಲಿ ಈ ಸಂಬಂಧ ಚರ್ಚೆ ಮಾಡೋದಕ್ಕೆ, ನಮ್ಮ ಜೊತೆಗೆ ನಮ್ಮ ಅಳಲನ್ನು ಕೇಳೋದಕ್ಕೆ ಸನ್ಮಾನ್ಯ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ವತಿಯಿಂದ ನಾನು ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಾವಿಲ್ಲೇನ್ ಮಾತಾಡ್ತೀವಿ ಅದನ್ನ ಸಂಪೂರ್ಣವಾಗಿ ದಯಮಾಡಿ ಸಚಿವರು ಸಾಯಂಕಾಲದ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ನಮ್ಮ ಪರವಾಗಿ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ಮಾದಿಗ ಮತದಾರ ಬಂಧುಗಳಿದ್ದಾರೆ. ಇನ್ನೂ ಜಾಸ್ತಿ ಇದೆ, ಖಂಡಿತ ಹೌದು. ಅವರೆಲ್ಲರ ಮೂವತ್ತೈದು ವರ್ಷಗಳ ಸಂಕಟ ಬಹುಶಃ ನಿಮಗೆ ಚೆನ್ನಾಗಿ ಗೊತ್ತಿದೆ, ಕಣ್ಣಲ್ಲಿ ನೋಡಿದ್ದೀರಿ. ಆ ಮೂವತ್ತೈದು ವರ್ಷಗಳ ಹೋರಾಟಕ್ಕೆ ಇವತ್ತು ಬಹುಶಃ ಐತಿಹಾಸಿಕವಾದಂತಹ ದಿನ ಆಗಬಹುದು ಇವತ್ತು ಅಂತ ನಾನು ಭಾವಿಸಿದ್ದೀನಿ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಷಡ್ಯಂತ್ರಗಳು ನಡೆದೇ ಹೋದ್ರೆ ಇವತ್ತು ನಮ್ಮ ಪಾಲಿಗೆ ಐತಿಹಾಸಿಕವಾದಂತಹ ದಿವಸಗಳು ಆಗಬಹುದು. ಆದ್ರೆ ಮಾನ್ಯ ಸಚಿವರಿಗೆ ಗಮನಕ್ಕೆ ನಾನು ತರೋದು ಏನು ಅಂತಂದ್ರೆ, ದಯಮಾಡಿ ತಾವು ಗಮನ ಇಟ್ಟು ಕೇಳಿಸ್ಕೋಬೇಕು. ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಂಡಿರುವಂತಹ ಒಬ್ಬ ವ್ಯಕ್ತಿ ಚಂದ್ರಶೇಖರಯ್ಯ ಮತ್ತು ಆತನ ಒಂದು ಪಟಾಲಂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ ಅವರಿಗೆ ತಪ್ಪು ಮಾಹಿತಿಗಳನ್ನ ಕೊಟ್ಟು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅದನ್ನೇ ನಿಜ ಅಂತ ನಂಬಿ ನಮ್ಮ ಹೋರಾಟಗಾರರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಶ್ರೀಮತಿ ಶಾಲಿನಿ ರಜನೀಶ್ ಅವರನ್ನ ಭೇಟಿ ಮಾಡಿದಾಗ ಅವರು ಬಡ್ತಿ ಮೀಸಲಾತಿಯನ್ನ ನೀಡುವುದು ಅಂದ್ರೆ ಏನು ಒಳ ಮೀಸಲಾತಿಯಲ್ಲಿ ಬಡ್ತಿ ಮೀಸಲಾತಿಯನ್ನ ನೀಡುವಂತದ್ದು ಕಾನೂನಿನ ಪ್ರಕಾರ ಸಮ್ಮತ ಅಲ್ಲ, ಅದು ಅನ್ಕಾನ್ಸ್ಟಿಟ್ಯೂಷನಲ್. ಹಾಗಾಗಿ ನಾವು ಮತ್ತೊಮ್ಮೆ ಸರ್ಕಾರಿ ನೌಕರ ಸರ್ವೆಗಳನ್ನ ಮಾಡಬೇಕಾಗ್ತದೆ. ಯಾವ್ಯಾವ ಜಾತಿ ಅಂದ್ರೆ ಈ ದಲಿತರು ಅಂದ್ರೆ ಎಲ್ಲರೂ ಒಂದೇ ಅಂತ ಈ ಸಮಾಜದ ಕೆಲವರು ಎಲ್ಲ ಅನ್ಕೊಂಡಿದ್ದಾರೆ. ಆದ್ರೆ ಒಳ ಮೀಸಲಾತಿ ಯಾಕೆ ನಡೀತಾ ಇದೆ ಅಂತಂದ್ರೆ ಮಾದಿಗ ಸಮುದಾಯಕ್ಕೆ ಸಿಗಬೇಕಾಗಿರುವಂತಹ ಜನಸಂಖ್ಯಾವಾರು ಪಾಲು ಸಿಗುತ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಒಳ ಮೀಸಲಾತಿ ನಡೀತಾ ಇರುವಂತದ್ದು. ಆ ಒಳ ಮೀಸಲಾತಿಯ ಹೋರಾಟದ ಕೂಗು ಮೂವತ್ತೈದು ವರ್ಷಗಳು. ಈಗ ಅವ್ರೇನ್ ಹೇಳ್ತಾರೆ, ಸರ್ಕಾರಿ ನೌಕರಿಗಳಲ್ಲಿ ಮಾದಿಗರೆಷ್ಟಿದ್ದಾರೆ, ಹೊಲೆಯರೆಷ್ಟಿದ್ದಾರೆ, ಬೋವಿಗಳೆಷ್ಟಿದ್ದಾರೆ ಅಂತ ನಾವು ಮತ್ತೆ ಸರ್ವೆ ಮಾಡ್ಬೇಕಾಗತ್ತೆ. ಸರ್ವೆ ಮಾಡಿ ನಾವು ಅದನ್ನ ಮತ್ತೆ ಮಂಡಿಸ್ಬೇಕಾಗ್ತದೆ ಅಂತ ಮಾತಾಡ್ತಾರಂತೆ. ನನಗೆ ಸರ್ಕಾರದ ಒಬ್ಬ ಮುಖ್ಯ ಕಾರ್ಯದರ್ಶಿ ಹಿಂಗ್ ಮಾತಾಡ್ತಾರ ಅನ್ನುವಂಥದ್ದು ಬಹಳ ದೊಡ್ಡ ಆಶ್ಚರ್ಯ ಮತ್ತು ಆಘಾತ. ಒಬ್ಬ ಎಸ್ ಎಸ್ ಎಲ್ ಸಿ ಓದಿರೋ ಹುಡುಗರಿಗೆ ಅರ್ಥ ಆಗಿದೆ. ಸನ್ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ರವರು ಈ ಕರ್ನಾಟಕ ನೆಲದ ಪ್ರತಿಯೊಬ್ಬ ಪರಿಶಿಷ್ಟ ಜಾತಿಯ ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ಆಟೋ ಓಡಿಸೋನು, ಒಬ್ಬ ಸ್ಕೂಲ್ ಮಾಸ್ಟರ್ ಇಂದ ಹಿಡಿದು I A S I P S ವರೆಗೂ ಕೂಡ ಅವರೆಲ್ಲರೂ ಕೂಡ ಎಲ್ಲೆಲ್ಲಿ ಯಾವ್ಯಾವ ಅಂಕಿಅಂಶದಲ್ಲಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಅದು ಪುಟ ಸಂಖ್ಯೆ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ. ನಾನು ಯಾಕೆ ಇದನ್ನ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಪೊಲೀಸ್ ಇಲಾಖೆಯವರು ನನಗೆ ಒಂದು ಮಾತನ್ನ ಕೊಟ್ಟಿದ್ದಾರೆ, ಅದನ್ನ ಅವರು ನೆರವೇರಿಸ್ತಾರೆ ಅನ್ನೋ ಕಾರಣಕ್ಕೆ ಈ ವಿಡಿಯೋವನ್ನ ಈ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಮುಖ್ಯ ಕಾರ್ಯದರ್ಶಿಗಳಿಗೆ ತೋರಿಸ್ತೀವಿ, ಮನವರಿಕೆ ಮಾಡ್ತೀವಿ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಪುಟ ಸಂಖ್ಯೆ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದವರು ಹೇಳ್ತಾರೆ, ನಮ್ಮ ಜನಸಂಖ್ಯೆ, ಮಾದಿಗರ ಜನಸಂಖ್ಯೆ ಮೂವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತಾರು. ಅವರು ಹೇಳುವಾಗ ಆಮೇಲೆ ಸ್ವಲ್ಪ ಬದಲಾವಣೆ ಆಗಿದೆ ಇದು. ಹಾಗೆ ವಲಯ ಸಮುದಾಯ ಜನಸಂಖ್ಯೆ ಮೂವತ್ತು ಲಕ್ಷದ ಎಂಟು ಸಾವಿರದ ಆರುನೂರ ಮೂವತ್ತಾರು. ಮತ್ತೆ ಪ್ರವರ್ಗ ಆಗ ಡಿ ಈಗ ಸಿ ಆಗಿದೆ, ಬೋವಿ, ಕೊರ್ಮ, ಕೊರ್ಚ, ಲಂಬಾಣಿಗಳೆಲ್ಲರೂ ಸೇರಿ ಇಪ್ಪತ್ತೆಂಟು ಲಕ್ಷ ಸಮಥಿಂಗ್ ಅವರು ಅಂತ. ಸರ್ಕಾರಿ ಉದ್ಯೋಗಗಳಲ್ಲಿ ಮಾದಿಗರು ಸಾವಿರದ ಮುನ್ನೂರು ಚಿಲ್ಲರೆ ಇದ್ರೆ ಹೊಲೆಯರು ಎರಡ್ ಸಾವಿರದ ನೂರ ನಲವತ್ತೇಳು ಇರ್ತಾರೆ. ಮತ್ತೆ ಬೋವಿ, ಕೊರ್ಮ, ಕೊರ್ಚರು ಮಾದಿಗರಿಗಿಂತಲೂ ಕೂಡ ಅತಿ ಹೆಚ್ಚು ಸಾವಿರದ ಆರ್ನೂರ ಹದಿನೆಂಟು. ಇದು ಎ ವೃಂದದಲ್ಲಿ. ಬಿ ಗ್ರೇಡ್ ಅಲ್ಲಿ ಮಾದಿಗರು ಎರಡ್ ಸಾವಿರದ ನಾನೂರ ಎಪ್ಪತ್ಮೂರು, ಹೊಲೆಯರು ಮೂರ್ ಸಾವಿರದ ಮುನ್ನೂರ ಎಪ್ಪತ್ತಾರು, ಮತ್ತೆ ಬೋವಿ ಲಂಬಾಣಿಗಳು ಎರಡ್ ಸಾವಿರದ ಐನೂರ ನಲವತ್ತ ಎಂಟು. ಮಾದಿಗರಿಗಿಂತಲೂ ಕೂಡ ಜಾತಿ ಜನಸಂಖ್ಯೆಯಲ್ಲಿ ಅತೀ ಕಮ್ಮಿ ಇರುವಂತಹ ಬೋವಿ, ಕೊರಮ, ಕೊರ್ಚ, ಲಂಬಾಣಿಗಳು, ಹೊಲೆಯರು ಮಾದಿಗರಿಗಿಂತಲೂ ಕೂಡ ಹೆಚ್ಚು ಉದ್ಯೋಗಗಳನ್ನ ತಗೊಳ್ತಾರೆ ಅಂದ್ರೆ ಇದು ಸಾಮಾಜಿಕ ನ್ಯಾಯನ?
ಈ ಎಲ್ಲ ವಿಚಾರಗಳನ್ನ, ಅಂಕಿಅಂಶಗಳನ್ನ ನಾಗಮೋಹನ್ ದಾಸ್ ಆಯೋಗದ ವರದಿ ಸರ್ಕಾರದ ಮುಂದೆ ಇಟ್ಟಿದೆ. ಆದ್ರೆ ಚೀಫ್ ಜಸ್ಟಿಸ್ ಏನೋ ನಮ್ಮ ಸೆಕ್ರೆಟರಿಗಳು ಮತ್ತೊಮ್ಮೆ ಸರ್ವೆ ಮಾಡ್ತಾರೆ ಅಂತ. ಆಗ ನಾಗಮೋಹನ್ ದಾಸ್ ಅವರ ವರದಿಗೆ, ಒಬ್ಬ ಜಸ್ಟಿಸ್ ವರದಿಗೆ ಬೆಲೆ ಇಲ್ವಾ, ಮಾನ್ಯತೆ ಇಲ್ವಾ?
ಅವ್ರು ಒಪ್ಪಿದೆ, ಸರ್ಕಾರ ಒಪ್ಪಿದೆ, ನಾಗಮೋಹನ್ ದಾಸ್ ವರದಿಯನ್ನು ಒಪ್ಪಿದೆ.
ನಾಗಮೋಹನ್ ದಾಸ್ ಆಯೋಗವನ್ನ ಯಥಾವತ್ತು ಜಾರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ತುಂಬಾ ಡಿಮ್ಯಾಂಡ್ ಇತ್ತು ಸರ್. ನಾಗಮೋಹನ್ ದಾಸ್ ಆಯೋಗದಲ್ಲಿ ಹೇಳಿದ್ದು ಆರು ಪರ್ಸೆಂಟ್ ಮಾದಿಗರಿಗೆ, ಐದು ಪರ್ಸೆಂಟ್ ಹೊಲೆಯರಿಗೆ, ನಾಲ್ಕು ಪರ್ಸೆಂಟ್ ಬೋವಿ ಕೊರ್ಮ ಕೊರ್ಚ ಲಮಾಣಿಗಳಿಗೆ, ಒಂದು ಪರ್ಸೆಂಟ್ ಅಲೆಮಾರಿಗಳಿಗೆ ಅಂತ. ನಾಗಮೋಹನ್ ದಾಸ್ ಆಯೋಗದ ಪ್ರಕಾರ ಬಂದಿದ್ರೆ ಅಲೆಮಾರಿಗಳಿಗೆ ಇವತ್ತು ಅನ್ಯಾಯ ಆಗ್ತಾ ಇರಲಿಲ್ಲ, ಮಾದಿಗರಿಗೂ ಕೂಡ ಅನ್ಯಾಯ ಆಗ್ತಾ ಇರಲಿಲ್ಲ. ನಾಗಮೋಹನ್ ದಾಸ್ ಆಯೋಗದ ವರದಿಗಳನ್ನ ಯಥಾವತ್ ಜಾರಿಗೊಳಿಸದೆ ಅದನ್ನ ಸ್ವಲ್ಪ ತಿರ್ಚಿದ್ರಿಂದ ಅದು ನಾಗಮೋಹನ್ ದಾಸ್ ಆಯೋಗದ ವರದಿ ಯಥಾವತ್ತು ಜಾರಿ ಬರಲಿಲ್ಲ, ಕಾಂಗ್ರೆಸ್ಸಿನ ವರದಿ ಯಥಾವತ್ತು ಜಾರಿ ಬಂತು ಸರ್. ನಾವು ಸರ್ ದಯವಿಟ್ಟು ಪ್ಲೀಸ್, ನಾನು ನಿಮ್ಗೆ ಇನ್ನೊಂದು ವಿಚಾರನ ನಿಮ್ಗೆ ಸ್ಪಷ್ಟಪಡಿಸಬೇಕಾಗಿರೋದು ಏನಂತಂದ್ರೆ, ಇದರಲ್ಲೇ ಇದೆ, ಹಾ ಇಲ್ಲೇ ಇದೆ ಇಲ್ಲೇ ಇದೆ. ಸ್ಪಷ್ಟಪಡಿಸೋದು ಅಂದ್ರೆ, ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಂಡಂತ ವ್ಯಕ್ತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಾದಂತ ಮಣಿವಣ್ಣನವರು ಸರ್ಕಾರಕ್ಕೆ ತಪ್ಪು ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಇದು ಕ್ರಿಮಿನಲ್ ಅಫೆನ್ಸ್ ಆಗ್ತದೆ. ಯಾಕೆ ಅಂತಂದ್ರೆ ಒಳ ಮೀಸಲಾತಿಯನ್ನ ಕಲ್ಪಿಸುವಂತದ್ದು, ಪ್ರಮೋಷನ್ ಅನ್ನು ನೀಡುವಂತದ್ದು ಅನ್ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಿಕ್ಸ್ಟೀನ್ ಆಫ್ ಫೋರ್ ಆರ್ಟಿಕಲ್ ಅನ್ನ ಅವರಲ್ಲಿ ಕೋಟ್ ಮಾಡ್ತಾರೆ. ಆ ಆರ್ಟಿಕಲ್ ನಂಬರ್ ಇಲ್ಲೇ ಇದೆ, ನಾನು ಅದನ್ನ ಇಲ್ಲೇ ನಿಮ್ ಮುಂದೆ ಹೇಳ್ತೀನಿ. Article sixteen of four A allows for reservation in promotions for scheduled caste and scheduled tribes if they are unrepresented in higher post. ಅವ್ರು ಯಾವುದೇ ಹೈಯರ್ ಪೋಸ್ಟ್ ಗಳಲ್ಲಿ ಅನ್ರೆಪ್ರೆಸೆಂಟೆಡ್ ಇದ್ರೆ ಅವರಿಗೆ article number sixteen of four A ನಲ್ಲಿ ಕೊಡಬೇಕು ಅನ್ನೋ ಅವಕಾಶ ಇದೆ. ಈಗ ಕಾರ್ಯದರ್ಶಿಗಳು ಹೇಳ್ತಾ ಇರುವಂತದ್ದು ಏನು ಅಂತಂದ್ರೆ, ಇಲ್ಲ ಒಳ ಮೀಸಲಾತಿ ಕಲ್ಪಿಸೋದಕ್ಕೆ ಅವಕಾಶ ಇಲ್ಲ ಅಂತ. ಅರೆ, ಎಲ್ಲಿ ಮೀಸಲಾತಿ ಇದೆಯೋ ಅಲ್ಲಿ ಒಳ ಮೀಸಲಾತಿ ಇರಲೇಬೇಕು. ಇದೇ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳುವಂತದ್ದು. ನಾಗಮೋಹನ್ ದಾಸ್ ಆಯೋಗ ಹೇಳಿದ್ದನ್ನೇ, ಸರ್ಕಾರವು ಕೂಡ ಪ್ರತಿಪಾದಿಸಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನಿಮ್ಮ ಪ್ರಣಾಳಿಕೆಗಳಲ್ಲಿ ಹೇಳಿದ್ದು ಕೂಡ ಇದನ್ನೇ. ದಯಮಾಡಿ ಸರ್ ಒಂದ್ ನಿಮಿಷ ಪ್ಲೀಸ್, ನಾನು ಮಾತಾಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಷಯಗಳು ಸರ್, ಇದು ತುಂಬಾ ಇಂಪಾರ್ಟೆಂಟ್ ವಿಷಯ ಸರ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು.
ಮಾಡ್ಕೊಳ್ಳಿ.
ಈ ರೀತಿಯಾದಂತಹ ತಿರ್ಚುವಂತ ಕೆಲಸ ಇವತ್ತು ಸಾಯಂಕಾಲ ಕ್ಯಾಬಿನೆಟ್ ಅಲ್ಲಿ ಬಿಲ್ ಮಂಡನೆಯಲ್ಲಿ ಈ ಮುಖ್ಯವಾದ ವಿಚಾರ ಬರಲಿಲ್ಲ ಅಂದ್ರೆ ಮೂವತ್ತೈದು ವರ್ಷಗಳ ನಮ್ಮ ಹೋರಾಟ ಸತ್ತೋಗುತ್ತೆ ಸರ್. ನಾನು ಈ ಮೂಲಕ ಸಚಿವರ ಸನ್ನಿಧಿಯಲ್ಲಿ ನಾನು ಹೇಳ್ತೀನಿ, ಏನು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಶ್ರೀಮತಿ ಶಾಲಿನಿ ರಜನೀಶ್ ಅವರಿದ್ದಾರೆ, ಅವರ ವಿಚಾರದಲ್ಲಿ ಯಾವುದೋ ಒಂದು ವಿವಾದ ಬಂದಾಗ ಇಡೀ ಕರ್ನಾಟಕದ ಮಾದಿಗ ಸಮುದಾಯ ಒಂದು ಮಾತನ್ನ ಹೇಳಿದ್ದು ನೀವು ಜ್ಞಾಪಿಸೋದಕ್ಕೆ ಇಷ್ಟಪಡ್ತೀನಿ.
ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಬಗ್ಗೆ ಯಾರು ಕೂಡ ಹಗುರವಾಗಿ ಮಾತಾಡಬಾರ್ದು. ಅವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಒಬ್ಬ ಸ್ತ್ರೀ ಇದಾರೆ, ಅವರು ತಾಯಿ ಸಮಾನ ಅಂತ ಹೇಳಿತ್ತು. ನಿಮ್ಮ ತಾಯಿ ಸಮಾನ ಅಂತ ಕರೆದಂತ ಮಾದಿಗ ಸಮುದಾಯಕ್ಕೆ ಇವತ್ತು ಯಾರ್ದೋ ಮಾತ್ರ ಕೇಳಿ ಅನ್ಯಾಯ ಮಾಡಿಕೊಂಡಿದ್ದೀರಿ ಮೇಡಮ್, ದಯವಿಟ್ಟು ಆ ಕೆಲಸವನ್ನ ಮಾಡಬೇಡಿ. ಇವತ್ತು ನೀವೇನ್ ಪ್ರತಿಪಾದಿಸಿಕೊಂಡಿದ್ದೀರಿ ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಏನ ತಪ್ಪು ತಪ್ಪಾಗಿ ಏನ್ ಪ್ರತಿಪಾದಿಸಿಕೊಂಡಿದ್ದೀರಿ ಇವತ್ತು, ಅದನ್ನ ನೀವು ಮಾಡಿದ್ರೆ ನಲವತ್ತು ಲಕ್ಷ ಮಾದಿಗರ ಭವಿಷ್ಯದ ಮೇಲೆ ನೀವು ಬೆಂಕಿಯನ್ನು ಸುರಿದಂಗಾಗ್ತದೆ. ಒಬ್ಬ ತಾಯಿ ಮಾಡೋ ಕೆಲಸ ಅಲ್ಲ, ಮಕ್ಕಳ ವಿಚಾರದಲ್ಲಿ ಒಬ್ಬ ತಾಯಿ ಮಾಡೋ ಕೆಲಸ ಅಲ್ಲ ಇದು. ಈ ಸಮುದಾಯದ ಸರ್ಕಾರಿ ನೌಕರರು, ಈ ಸಮುದಾಯದ ವಿದ್ಯಾರ್ಥಿಗಳು, ಈ ಸಮುದಾಯದ ನಿರುದ್ಯೋಗಿಗಳು, ಈ ಸಮುದಾಯದ ಬಡಪಾಯಿಗಳು ಅಪಹಾಪಿಸ್ತಾ ಇದ್ದಾರೆ, ಇವತ್ತೇನಾದ್ರೂ ಆಗುತ್ತೆ, ಇವತ್ತೇನಾದ್ರೂ ಆಗುತ್ತೆ ಅಂತ. ನಾನು ಈ ಮೂಲಕ ಪೊಲೀಸ್ ಇಲಾಖೆ ಮೂಲಕ ಒಂದು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಸಂಜೆ ನಾವಿವತ್ತೇನ್ ಮನವಿ ಕೊಡ್ಬೇಕು ಕೊಡ್ತೀವಿ, ಕ್ಲಿಯರ್ ಆಗ್ಬೇಕಾಗ್ತದೆ. ಆದ್ರೆ ನಾವ್ಯಾರು ಕೂಡ ನೇರವಾಗಿ ಊರಿಗೆ ಹೋಗಿರೋದಿಲ್ಲ. ನಮ್ಗೇನೋ ಕೆಲವು ಕೆಲಸ ಇರೋದು, ಕೆಲವು ಜವಾಬ್ದಾರಿ ಇರೋದ್ರಿಂದ ನಿಭಾಯಿಸಕ್ಕೆ ನಾವು ಊರಿಗೆ ಹೋಗ್ತೀವಿ. ಆದ್ರೆ ಒಂದು ತಂಡ ನಾವು ಇಲ್ಲಿಂದ ಹೋಗೋದಿಲ್ಲ. ಇಲ್ಲಿ ನಮಗೆ ಸರಿಯಾದ ರಿಸಲ್ಟ್ ಬರಲಿಲ್ಲ ಅಂದ್ರೆ ಬಹುಶಃ ಆತ್ಮಾಹುತಿಗೆ ಮುಂದಾಗ್ತೀವಿ. ಇದು ನಿಮಗೆ ಗೊತ್ತಿರಲಿ. ಈ ಸೆಷನ್ ಮುಗಿಯುವಷ್ಟೊತ್ತಿಗೆ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಆತ್ಮಾಹುತಿಗಳಿಗೆ ನಮ್ಮ ತಂಡ ಇಲ್ಲಿ ರೆಡಿ ಆಗ್ತೀವಿ, ನಾವ್ ಇಲ್ಲೇ ಇರ್ತೀವಿ. ನಾವು ಅಂತಂದ್ರೆ ನಿಮಗೆ ಸಿಂಗ್ಯುಲರ್ ನಾನು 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 ಅಲ್ಲ, ನಾವು ಅಂದ್ರೆ ನಮ್ಮ ತಂಡದಲ್ಲಿ ನಮ್ಮ ತಂಡ ಇರುತ್ತೆ, ಯಾವುದೋ ಒಂದು ತಂಡ ಇಲ್ಲಿ ಇರುತ್ತೆ, ನ್ಯಾಯಕ್ಕಾಗಿ ಆಗ್ರಹಿಸುತ್ತೆ. ಮೂವತ್ತೈದು ವರ್ಷದ ನಂತರ ಕೂಡ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಬದುಕಿದ್ದೇನ್ ಪ್ರಯೋಜನ? ಯಾಕಿರ್ಬೇಕು ಈ ಸಮಾಜದಲ್ಲಿ ನಾವು? ನಮ್ಗೆ ಯಾರು ನ್ಯಾಯ ಕೊಡೋರು? ಒಬ್ಬ ಎಚ್ ಸಿ ಮಹದೇವಪ್ಪನವರು ಇಷ್ಟು ದ್ವೇಷವನ್ನ ಮಾದಿಗ ಸಮುದಾಯದ ಮೇಲೆ ಕಾರ್ಬೇಕಾ? ಒಬ್ಬ ಮಣಿಮಣ್ಣವರು ಅನ್ಯಾಯ ಮಾಡ್ಬೇಕಿತ್ತ? ಒಬ್ಬ ಪರಮೇಶ್ವರ್ ಇದು ವೈಜ್ಞಾನಿಕವಾದಲ್ಲ ಅಂತ ಮಾತಾಡ್ಬೇಕಾ? ಹೊರಗಡೆ ಮಾಧ್ಯಮದಲ್ಲಿ ಹೇಳ್ತಾರೆ ಸರ್, ಎಲ್ಲರೂ ಮುಂದೆ ಹೇಳ್ತಾ ಇದ್ದಾರೆ, ನಾವು ಒಳ ಮೀಸಲಾತಿ ವಿರುದ್ಧ ಇಲ್ಲ, ಒಳ ಮೀಸಲಾತಿ ವಿರುದ್ಧ ಇಲ್ಲ, ಒಳ ಮೀಸಲಾತಿ ವಿರುದ್ಧ ಇಲ್ಲ. ಮತ್ತೆ ಯಾಕೆ ಬಡ್ತಿ ಕೊಡ್ತಾ ಇಲ್ಲ? ಮತ್ತೆ ಯಾಕೆ ಎಜುಕೇಶನ್ ಅಲ್ಲಿ ಕೊಡ್ತಾ ಇಲ್ಲ ಒಳ ಮೀಸಲಾತಿ? ಮತ್ತೆ ಯಾಕೆ ರಾಜಕಾರಣದಲ್ಲಿ ಕೊಡ್ತಾ ಇಲ್ಲ? ಮತ್ತೆ ಯಾಕೆ S C B T S P ಹಂಚಿಕೆನಲ್ಲಿ ಕೊಡ್ತಾ ಇಲ್ಲ? ನೇರ ನೇಮಕಾತಿಯಲ್ಲಿ ಮಾತ್ರ ಅಂತೆ, ಬೇರೆ ಯಾವ್ದ್ರಲ್ಲೂ ಇಲ್ವಂತೆ. ಇದು ಸಾಮಾಜಿಕ ನ್ಯಾಯನ? ಒಪ್ತೀರಾ ಯಾರಾದ್ರೂ? ನೇರ ನೇಮಕಾತಿಯಲ್ಲಿ ಮಾತ್ರ ಅಂತೆ, ಮತ್ತೆ ಏಕೆ ಏಡಿಗಳು ತಗೋಬಹುದಂತೆ. ಯಾರು ಏಕೆ ಏಡಿ ಅಂದ್ರೆ ಸರ್, ಮೈಸೂರು ಭಾಗದಲ್ಲಿ ಒಲೆಯರು ಕೂಡ ಏಕೆ ಏಡಿ. ಎಲ್ಲರೂ ಕೂಡ ನಮ್ಮ ಪಾಲನ್ನ ತಗೊಂಡೋಗ್ತಾ ಇದ್ರೆ ನಾವೆಲ್ಲ ಹೋಗ್ಬೇಕು. ಮೂವತ್ತೈದು ವರ್ಷದ ಸತ್ತಂತ ನಲವತ್ತು ಲಕ್ಷ ಜನಸಂಖ್ಯೆಯವರು. ಇದು ನಮ್ಮ ಸಮಸ್ಯೆ ಇದೆ. ಹಾಗಾಗಿ ನಾನು ಎಲ್ಲವನ್ನು ಕೂಡ ಈ ಎಲ್ಲಾ ದಾಖಲೆಗಳನ್ನ ನಾನು ನಮ್ಮ ಸಮುದಾಯದ ಮುಂದೆ ನಿಮ್ಮ ಮುಂದೆ ಸಲ್ಲಿಸ್ತಾ ಇದ್ದೀನಿ. ತಾವು ದಯವಿಟ್ಟು ಇವತ್ತು ಇವತ್ತು ಸಂಜೆ ಇದನ್ನ ನಾನೇನಿಲ್ಲಿ ಮಾತಾಡಿದೆ ಇದಿಷ್ಟು ವಿಚಾರವನ್ನ ಗಮನಕ್ಕೆ ತಂದು ಇವತ್ತು ನಮ್ಗೆ ಐತಿಹಾಸಿಕವಾದ ದಿನ ಆಗ್ಬೇಕು, ಇವತ್ತು ನಮ್ಗೆ ನ್ಯಾಯ ಸಿಗ್ಬೇಕು. ಇವತ್ತು ನಾವು ಸಿಕ್ಲಿಲ್ಲ ಅಂತಂದ್ರೆ ಬಹುಶಃ ನಾನು ಆಗ್ಲೇ ಹೇಳ್ದಾಗೆ ನಾವು ಪ್ರಾಣಾಹುತಿಗಳನ್ನ ಮಾಡ್ಕೊಳ್ಳುವಂತ ಅನಾಹುತ ಆಗುತ್ತೆ. ಅದೆಲ್ಲವನ್ನೂ ಕೂಡ ನಾವು ಬರವಣಿಗೆಯಲ್ಲಿ ಹೇಳ್ಬಿಟ್ಟಿದ್ದೀವಿ, ನಾವು ಅದನ್ನ ಗಮನಿಸಬೇಕು. ಅಲ್ಲ, ನಾನು ಅದನ್ನ ಓದ್ಬಿಡ್ಬೇಕು ತಮ್ಮ ಇದನ್ನ.
ಎಲ್ಲರಿಗೂ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ತಾವು ಈ ಪ್ರತಿಭಟನೆ ಮಾಡಕ್ ಸಾಧ್ಯ ಆಗ್ತಾ ಇತ್ತಾ? ನಾನ್ ಮಂತ್ರಿಯಾಗಿ ಇಲ್ಲಿ ಬರಕ್ ಸಾಧ್ಯ ಆಗ್ತಾ ಇತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವು ಅಲ್ಲಿ ಪ್ರತಿಭಟನೆ ಮಾಡಿದೀನಿ, ನಾನು ಮಂತ್ರಿಯಾಗಿ ನಿಮ್ಮ ಆಹ್ವಾನ ಸ್ವೀಕಾರ ಮಾಡಕ್ ಬಂದಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದೆಲ್ಲ ಎಲ್ಲ ಆಗ್ತಾ ಇತ್ತು. ಹಾಗಾಗಿ ನಮ್ ಕರ್ತವ್ಯ ಆಗ್ತಾ ತಾನೆ ಜೋರಾಗಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ತಾವು ಏನ್ ಆಹ್ವಾನ ಕೊಟ್ಟಿದ್ದೀರಾ, ಇವತ್ತೇ ಕ್ಯಾಬಿನೆಟ್ ಅಲ್ಲಿ ಇವತ್ತು ಆ ಬಗ್ಗೆ ಡಿಸ್ಕಷನ್ ಇದೆ, ತಾವು ಡೀಟೇಲ್ ಆಗಿ ಹೇಳಿದ್ದೀರಾ. ನಾನು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಇವತ್ತು ಕ್ಯಾಬಿನೆಟ್ ಅಲ್ಲಿ ಯಾರಿಗೂ ಮಾನ್ಯ ಸಿದ್ದರಾಮಯ್ಯವರೆಗೂ ಯಾವುದು ಯಾವ ಸಮಾಜಕ್ಕೂ ಅನ್ಯಾಯ ಆಗಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರು ಬಿಡಲ್ಲ. ನಾಗಮೋಹನ್ ದಾಸ್ ರಿಪೋರ್ಟ್ ಏನ್ ವರದಿ ಕೊಟ್ಟಿದ್ರು, ಅವತ್ತು ನಾನು ಕ್ಯಾಬಿನೆಟ್ ಅಲ್ಲಿ ಇದ್ದೆ. ಆ ಕ್ಯಾಬಿನೆಟ್ ಅಲ್ಲಿ ಒಪ್ಕೊಂಡು ರೀಸರ್ವೆ ಮಾಡಿದ್ದಾರೆ. ರೀಸರ್ವೆ ಈಗ ಮಾದಿಗ ಸಮಾಜ ತಾವು ಮೂವತ್ತೈದು ನಲ್ವತ್ತು ಅಂತ ಇದ್ದೀರಾ, ನನ್ನ ಅನ್ಸಿಗೆ ಈಗ ಸ್ವಲ್ಪ ಹೆಚ್ಚಾಗಿರ್ಬಹುದು ಅನ್ಸ್ತದೆ ನನಗೆ. ಈ ರೀಸರ್ವೆ ಕಂಪ್ಲೀಟ್ ಆಗಿ ಮೊನ್ನೆನು ಆನ್ಲೈನ್ ಅಲ್ಲಿತ್ತು, ಅದು ಕಂಪ್ಲೀಟ್ ಆಗಿದೆ. ಈಗ ಅದು ಎಷ್ಟು ಯಾವ ಸಮಾಜ ಎಷ್ಟೆಷ್ಟಿದೆ ಅಂತ ಈಗ ಅದು ಬರ್ತದೆ. ಅದು ಯಾರು ಏನು ಚೀಫ್ ಸೆಕ್ರೆಟರಿ ಮಾಡಕ್ ಸಾಧ್ಯ ಆಗಲ್ಲ, ನನ್ನ ಮಂತ್ರಿಯಾಗೂ ಏನು ಮಾಡಕ್ ಸಾಧ್ಯ ಆಗಲ್ಲ, ಯಾರಿಂದಾನು ಏನು ಮಾಡಕ್ ಸಾಧ್ಯ ಆಗಲ್ಲ. ನಿಮ್ ನಿಮ್ ಏನೇನಿದೆ ಹಕ್ಕು ಅದು ನಮ್ ಸರ್ಕಾರ ಕೊಡ್ತದಂತ ನಿಮ್ಗೆ ಆಶ್ವಾಸನ ಕೊಟ್ಟು ಇವತ್ತು ಕ್ಯಾಬಿನೆಟ್ ಅಲ್ಲಿ ಇವತ್ತು ಚರ್ಚೆ ಆಗ್ತದೆ. ನಾನು ಕ್ಯಾಬಿನೆಟ್ ಅಲ್ಲಿ ತಾವು ಏನೇನ್ ಹೇಳಿದೀರಾ ಇದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ನಾನು ತರ್ತೀರಂತ ಹೇಳಕ್ ಬಯಸ್ತಾ ಇದ್ದೀನಿ.
ಒಂದೇ ನಿಮಿಷ, ಒಂದೇ ನಿಮಿಷ, ನಾನು ಮೂವತ್ತು ಸೆಕೆಂಡ್ ಮುಗಿಸ್ತೀನಿ. ವಿಷಯ ಇಷ್ಟೇ, ಏನ್ ಅನ್ಯಾಯ ಆಗಕ್ ಬಿಡಲ್ಲ ಅಂತ ತಾವ್ ಹೇಳಿದ್ರಿ. ಪ್ರಮೋಷನ್ಗಳು ಆಗ್ತಾನೆ ಇದಾವೆ, ಇನ್ನು ಆರ್ಡರ್ ಆಗಿಲ್ಲ. ನೇಮಕಾತಿಗಳು ಆಗ್ತಾನೆ ಇದಾವೆ. M B B S seat ಈ ಸರಿ ನಮಗೆ ಸಿಗ್ಲಿಲ್ಲ, ಇಂಜಿನಿಯರಿಂಗ್ ಸೀಟ್ ಸಿಕ್ಲಿಲ್ಲ. ಸೊ ಹಾಗೆ ಇನ್ನೊಂದು ತಿಂಗಳು ಏನಾದ್ರೂ ಇದು ಪಾಸ್ ಆಯ್ತು ಅಂತಂದ್ರೆ ಇರುವಂತಹ ಎಲ್ಲಾ ಪ್ರಮೋಷನ್ ಭರ್ತಿ ಆಗ್ಬಿಡ್ತದೆ. ಆಮೇಲೆ ಖಾಲಿ ಗೋಡನ್ ಕೀ ಕೊಟ್ಟಂಗ ಆಗ್ತದೆ ನಮ್ ಕೈನಲ್ಲಿ. ಅದು ಬೇಡ ಸರ್.
ಇಲ್ಲ, ಆ ವಿಚಾರ ಕೇಳ್ತೀನಿ. ಆಲ್ರೆಡಿ ನನ್ ಬಂದಿರೋದು ಮಾದಿಗ ಸಮಾಜಕ್ಕೋಸ್ಕರ ಸರ್ಕಾರದಿಂದ ಒಂದು ಆದೇಶನೂ ಆಗಿತ್ತು. ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಆಗಿದೆ, ಫಿಫ್ಟಿ ಪರ್ಸೆಂಟ್ ಮೇಲೆ ಮಾಡ್ಕೂಡ್ದು ಅಂತ ಹೇಳ್ಬಿಟ್ಟು ಆ ಸುಪ್ರೀಂ ಕೋರ್ಟ್ ಆದೇಶ ಮೇಲೆ ಆದೇಶ ಇದ್ದಿದ್ದ ಕಾರಣಕ್ಕೆ ಇವತ್ತು ಅದೇ ಕಾರಣಕ್ಕೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಇದೆ. ನಾನು ಖಂಡಿತ ನಾನು ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಇದು ಆದಷ್ಟು ಬೇಗ ಆಗ್ಬೇಕಂತ ನಾನು ಒತ್ತಡವನ್ನು ಹಾಕ್ತೀನಿ.
ಆಗ್ಬೇಕು ಸರ್. ಈ ಸಮುದಾಯ ನಿಮ್ಮ ಪಕ್ಷ ನಿಮ್ಮ ಸರ್ಕಾರ ಜೊತೆಲಿ ಇರಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಆಗ್ಬೇಕು. ಇಲ್ಲದ್ರೆ ಮುಂದಿನ ಚುನಾವಣೆಗಳಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೋಪವನ್ನ ನಿಮ್ಮ ಮೇಲೆ ತೋರಿಸಬೇಕಾಗ್ತದೆ ಖಂಡಿತ.
ಜೈ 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 ಭೀಮ್, ಜೈ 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 ಜೈ.